ಗೀತಾ ಮಹಾತ್ಮೆ. ಶ್ರೀಮದ್ಭಗವದ್ಗೀತೆಯು ಆನಂದ ಚಿದ್ಘನ ಚರಾಚರ ವಂದಿತ ಪರಮಪುರುಷೋತ್ತಮ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನ ದಿವ್ಯವಾಣಿಯಾಗಿದೆ. ಯಾವ ಪುರುಷರು ಪರಮಶ್ರದ್ಧೆ ಮತ್ತು ಭಕ್ತಿಯಿಂದ ತಮ್ಮ ಹೃದಯದಿಂದ ಭಗವದ್ಗೀತೆಯ ಮನನ ಮಾಡುತ್ತಾರೋ ಅವರು ಭಗವತ್ಕೃಪೆಯ ಪ್ರತ್ಯಕ್ಷ ಅನುಭವ ಮಾಡಿಕೊಂಡು ಗೀತೆಯ ಸ್ವರೂಪವನ್ನು ನೋಡಬಲ್ಲರು. ಈ ಕರ್ಮಭೂಮಿಯಲ್ಲಿ ನಾವು ಕರ್ಮಬಂಧಿತರು. ಹಾಗಿದ್ದರೆ ನಾವು ಮಾಡುವ ಕರ್ಮಗಳು ಹೇಗಿರಬೇಕು ಎಂದು ಭಗವದ್ಗೀತೆಯ ಎರಡನೇ ಅಧ್ಯಾಯದ ನಲವತ್ತೆಂಟನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದ್ದಾನೆ. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಆಸಕ್ತಿಯನ್ನು ತ್ಯಜಿಸಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಬುದ್ಧಿ ಉಳ್ಳವನಾಗಿ ಯೋಗದಲ್ಲಿ ಸ್ಥಿತನಾಗಿದ್ದು ಕರ್ತವ್ಯ ಕರ್ಮಗಳನ್ನು ಮಾಡು, ಅದನ್ನೇ ಯೋಗ ಎಂದು ಕರೆಯಲಾಗುತ್ತದೆ. ಈ ಶ್ಲೋಕದಲ್ಲಿ ಭಗವಂತನು ಕರ್ಮಯೋಗದ ಆಚರಣೆಯ ವಿಧಿಯನ್ನು ತಿಳಿಸಿದ್ದಾನೆ. ಸಾಧಕನು ಕರ್ಮಗಳಲ್ಲಿ ಮತ್ತು ಅವುಗಳ ಫಲಗಳಲ್ಲಿ ಆಸಕ್ತಿಯನ್ನು ತ್ಯಾಗ ಮಾಡಿದಾಗ ಅವನಲ್ಲಿ ರಾಗದ್ವೇಷಗಳ ಮತ್ತು ಅವುಗಳಿಂದುಂಟಾಗುವ ಹರ್ಷಶೋಕಾದಿಗಳ ಛಾಯೆ ಕಾಣಿಸುವುದಿಲ್ಲ. ಕರ್ಮಯೋಗಿಯಾಗಲು ಸಮಭಾವದಲ್ಲಿ ಸ್ಥಿತನಾಗಿ ಕರ್ಮ ಮಾಡಬೇಕೆಂದು ಉಪದೇಶಿಸುವುದರ ಮೂಲಕ ನಮ್ಮ ಕರ್ಮ ಹೇಗಿರಬೇಕೆಂದು ನಮಗೆ ತಿಳಿ ಹೇಳಿದ್ದಾನೆ. ಹರಿ ಓಂ.